Hi guys, welcome back to my channel. ಇವತ್ತು ನಿಮಗೆ ಆರ್ಚ್ ಮಾಡೋದನ್ನು ಹೇಳ್ಕೊಡ್ತೀನಿ. ಆರ್ಚ್ ಮಾಡೋದಕ್ಕೆ ನಮಗೆ ಆರೆಳೆ ಸಿಲ್ಕ್ ಥ್ರೆಡ್ ಬೇಕು. ಆರೆಳೆ ಸಿಲ್ಕ್ ಥ್ರೆಡ್ನ ತಗೊಂಡು ಮಾಮೂಲಿ ನಾನು ಹೇಳ್ಕೊಟ್ಟಿರೋ ರೀತಿ ಈ ರೀತಿ ಹಿಂಭಾಗದಲ್ಲಿ ಇಟ್ಕೊಂಡು ಹೀಗೆ ಫಸ್ಟ್ ಸ್ಟಾರ್ಟಿಂಗು ಲಾಕ್ ಮಾಡ್ಕೊಳ್ಳೋಣ. ನೋಡಿ, ಒಂದು ಸಲ, ಎರಡು ಸಲ, ಎರಡು ಸಲ ಈ ರೀತಿ ಲಾಕ್ ಮಾಡ್ಕೊಬಿಟ್ಟು ನೋಡಿ, ಲಾಕ್ ಮಾಡ್ಕೊಂಡ್ಮೇಲೆ ಮೂರು ಚೈನನ್ನು ಹಾಕೊಳ್ಳಿ. ಈ ರೀತಿ ಚೈನ್ ಹಾಕ್ಬಿಟ್ಟು ನೋಡಿ ಎಲ್ಲಿಗೆ ಬರುತ್ತೆ ನೋಡಿ, ನೀಟಾಗಿ ಹಿಂಗೆ ಇಟ್ಕೊಂಡು ನೋಡಿಕೊಂಡು ಕರೆಕ್ಟಾಗಿ ಅಲ್ಲಿಗೆ ಈ ಥರ ಲಾಕ್ ಮಾಡ್ಕೊಬಿಡಿ. ಈ ರೀತಿ ಲಾಕ್ ಮಾಡ್ಕೊಳ್ಳಿ. ಮತ್ತೆ ಮೂರು ಚೈನ್ ಹಾಕ್ಕೊಳ್ಳಿ. ಮತ್ತೆ ಮೂರು ಚೈನ್ ಹಾಕ್ಬಿಟ್ಟು ಮತ್ತೆ ಕರೆಕ್ಟಾಗಿ ಹಾಕೊಳ್ಳುವಾಗ ನೀಟಾಗಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಸಿಂಕ್ ಬರುತ್ತೆ, ಅಂದರೆ ಸುಕ್ ಬಂದಂಗೆ ಆಗುತ್ತೆ. ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಅಲ್ಲಿಗೆ ಈ ಥರ ಲಾಕ್ ಮಾಡ್ಕೊಬಿಡಿ ಈ ಥರ. ಈಗ ಎರಡು ಸಲ ಮೂರು ಮೂರು ಚೈನ್ ಹಾಕಿದ್ದೀನಿ. ಈಗ ನಾವು ಐದು ಚೈನನ್ನು ಹಾಕೋಣ. ಒಂದು, ಎರಡು, ಮೂರು, ನಾಲ್ಕು, ಐದು. ಈಗ friends, ಈಗ ನಾವು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಹಾಕ್ಬಾರ್ದು. ಒಂದು ಚೈನು ಒಳಗಡೆ ಆಗೋಷ್ಟು ನೋಡಿ, ಈಗ ಹಿಡಿದು ನೋಡಿ ಸ್ಟ್ರೈಟ್ ಇಲ್ಲಿಗೆ ಬರುತ್ತೆ. ಅದ್ರ ಪಕ್ಕ ಒಂಚೂರು ಗ್ಯಾಪ್ ಕೊಟ್ಬಿಟ್ಟು ಈ ರೀತಿ ತಗೊಳ್ಳಿ. ಈಗ ತಗೊಂಡ್ರೆ ಆರ್ಚು ಚೆನ್ನಾಗಿ ಬರುತ್ತೆ ಅಂತ ಶೇಪು. ಸ್ವಲ್ಪ ಒಳಗಡೆ ತಗೊಳ್ಳಿ ನೋಡಿ ಈ ರೀತಿ. ಮತ್ತೆ ಮೂರು ಚೈನು, ಟೂ, ತ್ರೀ. ಮತ್ತೆ ಮೂರು ಚೈನು, ಟೂ, ತ್ರೀ. ಎರಡು ಸಲ ಮೂರು ಚೈನ್ ಹಾಕ್ಕೊಂಡಿದ್ದೀನಲ್ವಾ, ಈಗ ಇನ್ನೂ ಒಂದು ಸಲ ಮೂರು ಚೈನ್ ಹಾಕೊಳ್ಳೋಣ. ಎರಡು, ಮೂರು, ಮೂರು ಸಲ ತ್ರೀ ಚೈನನ್ನು ಹಾಕೊಂಡ್ಮೇಲೆ ಈಗ ಮತ್ತೆ ಐದು ಚೈನ್ನ ಹಾಕೊಳ್ಳೋಣ. ಟು, ಮೂರು, ಕೌಂಟ್ ಮಾಡ್ಕೊಳ್ಳಿ, ಒನ್, ಟು, ತ್ರೀ. ಮತ್ತೆ ಮೂರು ಚೈನನ್ನು ಹಾಕೊಳ್ಳೋಣ. ಐದು ಚೈನ್ನ ಹಾಕೋಗೋಣ. ಎರಡು, ಮೂರು, ನಾಲ್ಕು, ಐದು. ಇದನ್ನು ಅಷ್ಟೇ ನೋಡಿ, ಹೀಗೆ ಕರೆಕ್ಟಾಗಿ ಇಟ್ಕೊಂಡು, ನಿಮಗೆ ಬಿಗಿನರ್ಸ್ಗೋಸ್ಕರ ನಾನು ಈ ಥರ ಟಿಪ್ಸಲ್ಲಿ ಹೇಳ್ಕೊಡ್ತಿರೋದು. ಕರೆಕ್ಟಾಗಿ ಈಗ ಇಟ್ಕೊಳ್ಳಿ. ಹೀಗೆ ಬೆಳ್ಳನ್ನು ಇಲ್ಲಿಗೆ ಇಟ್ಕೊಳ್ಳಿ. ಆಮೇಲೆ ನೋಡಿ ಸ್ವಲ್ಪ ಈ ಥರ ತಗೊಳ್ಳಿ. ಅಲ್ಲಿ ಗ್ಯಾಪ್ ಬಂತಲ್ವ, ಸ್ವಲ್ಪ ಒಳಗಡೆ ಆದಾಗ ಈ ಥರ ಲಾಕ್ ಮಾಡ್ಕೊಬಿಡಿ.
ಹೀಗೆ ಹೀಗೆ ಲಾಕ್ ಮಾಡಿಕೊಂಡ್ರೆ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಕೆಲವರು ಕನ್ಫ್ಯೂಸ್ ಆಗ್ತೀರಿ, ಒಳಗಡೆ ಅಂದರೆ ಎಷ್ಟು ಒಳಗಡೆ ತಗೋಬೇಕು ಅಂತ, ಅದಕ್ಕೆ ಈ ಥರ ಹೇಳ್ತಾ ಇದ್ದೀನಿ. ಮತ್ತು ಈಗ ಮೂರು ಸಲ ತ್ರೀ ತ್ರೀ ಚೈನನ್ನೇ ಹಾಕ್ಕೋಬೇಕು. ನೋಡಿ, ಈಗ ಮತ್ತೆ ಐದು ಚೈನ್ ಹಾಕ್ಕೊಳ್ತಾ ಇದ್ದೀನಿ. ಸೇಮು ಪೂರ್ತಿ ಸೀರೆಗೆ ಇದೇ ರ ಇದೇ ರೀತಿ ಹಾಕ್ಕೊಂಡೋಗಿ. ಫಸ್ಟ್ ಮಾತ್ರ ಎರಡು ಸಲ ತ್ರೀ ಚೈನು ನೆನಪಲ್ಲಿರಲಿ. ಕೌಂಟಿಂಗು ಮುಖ್ಯ ಆಗುತ್ತೆ ಕ್ರೋಶದಲ್ಲಿ, ಏಕೆಂದರೆ ಒಂದು ಕಡೆ ದೊಡ್ಡ ಒಂದು ಕಡೆ ಚಿಕ್ಕ ಆಗಬಾರ್ದು ಅಂತ ಅಂದರೆ ನೀಟಾಗಿ ಲೆಕ್ಕ ಮಾಡಿಕೊಂಡು ಹಾಕೋದ್ರಿಂದ ಎಲ್ಲ ಒಂದೇ ಸಮ ಬರುತ್ತೆ. ಇದೇ ಸ್ಟೆಪ್ನ ಪೂರ್ತಿ ಫಾಲೋ ಮಾಡಿ. ಎಂಡ್ ಮಾಡ್ಕೋತೀನಿ. ಶಾಂಪಲ್ ಪೀಸ್ ಆದ್ದರಿಂದ ನಾನಿಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ಸೇಮ್ ಪೂರ್ತಿ ಹೀಗೇ ತ್ರೀ ಚೈನು ಫೈವ್ ಚೈನು ನೀಟಾಗಿ ಇನ್ನೊಂದು ಸಲ ನೋಡಿಕೊಂಡು ಇದೇ ಥರ ಪೂರ್ತಿ ಮೊದಲನೇ ಸ್ಟೆಪ್ನ ಹಾಕ್ಕೊಳ್ಳಿ. ಈ ರೀತಿ ಹಾಕಾದ್ಮೇಲೆ ನೋಡಿ ಹೀಗೆ ಇರುತ್ತಲ್ವ, ಇದನ್ನು ಹೀಗೆ ಇಟ್ಕೊಳ್ಳಿ. ಇದನ್ನು ಹೀಗೆ ಬಿಟ್ಟರೆ ಉದ್ದ ನಾವು ಕುಚ್ಚು ಕಟ್ಟುವಾಗ ಅದನ್ನು ಹಿಂಗೆ ಸೇರಿಸಿ ಕಟ್ಟೋದ್ರಿಂದ ಹಿಂದ್ಗಡೆ ಗಮ್ಮ ಹಾಕುವಂಥ ಅವಶ್ಯಕತೆ ಇರಲ್ಲ, ಫಿನಿಶಿಂಗು ಹಿಂದೆ ಮುಂದೆ ಚೆನ್ನಾಗಿ ಕಾಣುತ್ತೆ. ಅದಕ್ಕೋಸ್ಕರ ಲೆಂತ್ ಬಿಡ್ಕೊಳ್ತಾ ಇರೋದು. friends ನೋಡಿ, ನೀಟಾಗಿ ಕಾಣಿಸ್ತಿದೆ ಅಲ್ವಾ? ನೋಡಿ, ಒಂದು ಎರಡು ಸ್ಟಾರ್ಟಿಂಗು, ಆಮೇಲೆ ಫೈವ್ ಚೈನು ಇದು ಆರ್ಚಿಗೆ, ಮತ್ತು ಒಂದು ಎರಡು ಮೂರು, ಮತ್ತು ಫೈವ್ ಚೈನು ಆರ್ಚಿಗೆ, ಒಂದು ಎರಡು ಮೂರು, ಮತ್ತು ಫೈವ್ ಚೈನು ಆರ್ಚಿಗೆ. ಇದು ಈ ಥರ ಇರಬೇಕು. ಒಂದು ಎರಡು ಮೂರು, ಮತ್ತು ಆರ್ಚಿಗೆ ಫೈವ್ ಚೈನು, ಮತ್ತು ಒನ್ ಟು, ಫಸ್ಟು ಎರಡು ಲಾಸ್ಟು ಎರಡು. ಈಗ ನಮಗೆ ನಾಲ್ಕು ಆರ್ಚು ಸಿಗುತ್ತೆ ಇಲ್ಲಿ. ಇದೇ ಥರನೇ ಸೀರೆಗೆ ನೀವು ಪೂರ್ತಿ ಕಂಟಿನ್ಯೂ ಮಾಡ್ಕೋಬೋದಷ್ಟೇ. ಫಸ್ಟ್ ಮಾತ್ರ ಎರಡು ಹಾಕ್ಕೊಳ್ಳಿ. ಎಂಡಿಂಗು ಸೀರೆ ಎಂಡಿಂಗು ಆರ್ಚು ಸಿಗುತ್ತೋ ಕುಚ್ಚು ಸಿಗುತ್ತೋ ಒಂದೊಂದು ಸೀರೆ ಲೆಂತ್ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಫಸ್ಟ್ ಮಾತ್ರ ಎರಡು ಹಾಕ್ಕೊಂಡು ಕಂಟಿನ್ಯೂ ಮಾಡ್ಕೊಂಡು ಹೋಗಿ, ಕೊನೆಗೆ ಎಡ್ಜಿಗೆ ಯಾವ್ದು ಸಿಗುತ್ತೆ ಅದು ಸಿಗಲಿ. ನೆಕ್ಸ್ಟ್ ಸ್ಟೆಪ್ನ ಫಾಲೋ ಮಾಡೋಣ. ಫಸ್ಟ್ ನಾವೆಲ್ಲ ಲಾಕ್ ಮಾಡ್ಕೊಂಡಿದ್ವಿ ನೋಡಿ, ಅಲ್ಲಿಗೇನೆ ಇಟ್ಕೊಂಡಿಗೆ ಲಾಕ್ ಮಾಡ್ಕೊಳ್ಳೋಣ.
ಈ ತ್ರೀ ಚೈನ್ ಐತೆ, ಅದಕ್ಕೆ ಸಿಂಗಲ್ ಕ್ರೋಶ ಹಾಕೊಂಡು ಹೋಗೋದು ಈ ರೀತಿ. ಮೂರು ಚೈನಿಗೆ ಒಂದು ಮೂರು ಸಲ ಸಿಗುತ್ತೆ. ಈ ಥರ ಹಾಕೊಂಡು ಹೋಗ್ಬಿಟ್ಟು ನೋಡಿ, ಲಾಕ್ ಇರೋ ಕಡೆ ಲಾಕು ಆಗಲೇ ಆಗಲೇ ಲಾಕ್ ಮಾಡಿದ್ದೀವಲ್ಲ ಈ ಲಾಕು, ಈ ಲಾಕ್ ಒಳಗಡೆ ಈ ಲಾಕ್ ಒಳಗಡೆ ಹಾಕ್ಬಿಟ್ಟು ಈ ಥರ ಮತ್ತೆ ಲಾಕ್ ಮಾಡ್ಕೊಳ್ಳಿ. ಆಯ್ತಲ್ಲ? ಈಗ ನಾವು ಇಲ್ಲಿಂದನೇ ಸ್ಟಾರ್ಟ್ ಮಾಡಬೇಕಾಗುತ್ತೆ ನೋಡಿ. ಇಲ್ಲಿಗೆ ಈ ರೀತಿ ಒಂದು ಲಾಕ್ ಹಾಕ್ಕೊಳ್ತೀನಿ ನೆಕ್ಸ್ಟ್ ಇದಕ್ಕೆ. ಆಮೇಲೆ ಸೂಜಿ ಮೇಲೆ ಒಂದು ಸಲ ಹೀಗೆ ಕ್ರೋಶನ ತಗೊಂಡು ಐದು ಚೈನ್ ಏನಿದೆ ಐದು ಚೈನ್ ಒಳಗಡೆ ನೋಡಿ ಈ ರೀತಿ ಹಾಕ್ಬಿಟ್ಟು ಇದನ್ನು ಡಬಲ್ ಕ್ರೋಸ ಕಂಬ ಅಂತ ಹೇಳ್ತಾರೆ. ಈ ರೀತಿ ಎರಡರಿಂದ ಎರಡು ಒಂದು ಸಲ ಎರಡರಿಂದ ಒಂದು ಸಲ ಈ ಥರ ತಗೋಬೇಕು. ಇದನ್ನು ಡಬಲ್ ಕ್ರೋಸ ಅಂತ ಹೇಳೋದು. ಇದೇ ಥರ ನಾವು ಈ ಪೂರ್ತಿ ಫೈವ್ ಚೈನ್ ಒಳಗಡೆ ಪೂರ್ತಿ ಫಿಲ್ಅಪ್ ಮಾಡ್ಕೊಳ್ಳೋಣ. ನಿಧಾನವಾಗಿ ಹಾಕಿದ್ರೆ ಟೈಮ್ ಜಾಸ್ತಿ ಆಗುತ್ತೆ ಅಂತ ಫಾಸ್ಟ್ ಮಾಡ್ತಾಯಿದ್ದೀನಿ ನಾನು, ವಿಡಿಯೋ ಲೆಂತ್ ಆಗುತ್ತೆ ಅಂತ. ಎರಡರಲ್ಲೊಂದು ಎರಡರಲ್ಲೊಂದು ಸೂಜಿ ಮೇಲೊಂದು ಸಲ ದಾರ ಹೀಗೆ ಹೋಗಿ ಒಳಗಡೆಯಿಂದ ಈ ರೀತಿ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಹನ್ನೊಂದು ಹನ್ನೆರಡು ಕಂಬಗಳಾಗುತ್ತೆ. ಅಷ್ಟನ್ನು ಪೂರ್ತಿ ಹಾಕೊಳ್ಳೋಣ. ನಿಮ್ಮ ಚೈನ್ಗೆ ಎಷ್ಟು ಹಿಡಿಯುತ್ತೆ, ಹನ್ನೊಂದು ಹಿಡಿಯುತ್ತೋ ಎಷ್ಟು ಹಿಡಿಯುತ್ತೆ ನೋಡ್ಕೊಳ್ಳಿ. ಈ ರೀತಿ ಹಾಕೊಳ್ಳೋಣ. ನೋಡಿ, ನಾನು ಹನ್ನೆರಡು ಕಂಬಗಳನ್ನ ಮಾಡ್ಕೊಂಡಿದ್ದೀನಿ. ಈ ರೀತಿ ಬರುತ್ತೆ. ಈಗ ನೋಡಿ, ಇಲ್ಲಿ ಚೈನ್ ಒಳಗಡೆ ಈ ಥರ ಇಟ್ಬಿಟ್ಟು ಈಗ ಒಂದು ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಬಿಟ್ಟು ಮತ್ತೆ ಲಾಕ್ ಮಾಡಿದ್ವಲ್ಲ ಅದೇ ಜಾಗಕ್ಕೆ ಒಂದ್ಸಲ ಲಾಕ್ ಮಾಡಿ. ನೋಡಿ, ಲಾಕ್ ಇರೋ ಕಡೆ ಲಾಕು.
ಆ ಫಸ್ಟ್ ಆರ್ಚಿಗೆ ಹೇಗೆ ನಾವು ಹನ್ನೆರಡು ಕಂಬಗಳನ್ನ ಹಾಕ್ಕೊಂಡೆ ಅದೇ ಥರ ಈಗಲೂ ಹಾಕ್ಕೋಬೇಕಾಗುತ್ತೆ. ಒಂದು ಫಸ್ಟ್ನೇ ಆರ್ಚ್ ನಾವು ನೀಟಾಗಿ ಎಷ್ಟು ಕೌಂಟ್ ಆಗುತ್ತೆ ನೋಡಿಕೊಂಡು ನೆಕ್ಸ್ಟದಕ್ಕೂ ಅಷ್ಟೇ ಹಾಕ್ಕೊಂಡು ಹೋಗಬೇಕು. ಇಲ್ಲ ಅಂದರೆ ಒಂದು ಆರ್ಚು ಚಿಕ್ಕದಾಗುತ್ತೆ, ಒಂದು ಆರ್ಚು ದೊಡ್ಡದಾಗುತ್ತೆ, ನೋಡೋದಕ್ಕೆ ಫಿನಿಶಿಂಗ್ ಚೆನ್ನಾಗಿ ಕಾಣೋದಿಲ್ಲ. ಎಲ್ಲ ಒಂದೇ ಸಮ ಬರಬೇಕು ಅಂದರೆ ಮೊದಲನೇದನ್ನ ಅಷ್ಟು ಕಂಬಗಳನ್ನ ಹಾಕೋತೀವಿ ಅಷ್ಟೇ ಕಂಬ ಎರಡನೇ ಆರ್ಚಿಗೂ ಹಾಕಬೇಕಾಗುತ್ತೆ. ನೀಟಾಗಿ ಕೌಂಟಿಂಗ್ ಮಾಡಿಕೊಂಡು ಮೊದಲನೇದು ಎಷ್ಟಿತ್ತು ಅಷ್ಟನ್ನೇ ಹಾಕ್ಕೊಳ್ಳೋಣ. ನಾನು ಮೊದಲನೇದು ಹನ್ನೆರಡು ಬಂತು, ಈಗಲೂ ಹನ್ನೆರಡೇ ಹಾಕ್ಕೊಳ್ತೀನಿ. ನೋಡಿ ಹನ್ನೆರಡು ಕಂಬಗಳಾಯಿತು. ನೋಡಿ ಈ ರೀತಿ ಈ ಥರ ನೀಟ್ ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣುತ್ತೆ. ಎಳ್ದಾದ್ಮೇಲೆ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡಿರೋ ಕಡೆ ಲಾಕ್ ಮಾಡಿಬಿಟ್ಟು ಈ ಥರ ಎಳೆದ್ಬಿಟ್ರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇದಕ್ಕೆ ಕುಚ್ಚು ಕಟ್ಬಿಟ್ಟು ಹೇಗೆ ಕಾಣುತ್ತೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ friends, ಕುಚ್ಚು ಕಟ್ಟಿದ ಮೇಲೆ ಈ ರೀತಿ ಲುಕ್ ಬಂತು. ಸಿಂಪಲ್ಲಾಗಿ ಆರ್ಚ್ ಡಿಸೈನ್ನ ಈ ರೀತಿ ಮಾಡೋದನ್ನು ಕಲ್ತ್ಕೊಳ್ಳಿ. ನೆಕ್ಸ್ಟು ನಾನು ಗ್ರ್ಯಾಂಡಾಗಿರೋದೆಲ್ಲನೂ ಹೇಳ್ಕೊಡ್ತೀನಿ.